ಸಾಗರ ದಾಟಿದ ಪ್ರೇಮ ಕಥೆಯೊಂದು ಜಾತಿ, ಧರ್ಮ, ಸಂಪ್ರದಾಯಗಳ ಎಲ್ಲೆ ಮೀರಿ ಕಾಫಿ ನಾಡಲ್ಲಿ ನವಜೀವನಕ್ಕೆ ಕಾಲಿಟ್ಟಿರುವ ಘಟನೆ Chikkamagaluru ನಗರದಲ್ಲಿ ನಡೆದಿದೆ. Chikkamagaluru ನಗರದ ಹೌಸಿಂಗ್ ಬೋರ್ಡ್ ನಿವಾಸಿ ಯುವಕ ರೂಪಕ್ ಆಸ್ಟ್ರೇಲಿಯಾದಲ್ಲಿ ಓದುವಾಗ ಚೀನಾ ಮೂಲದ ಯುವತಿ ಜಡೆ ಜೊತೆ ಪ್ರೇಮಾಂಕುರವಾಗಿತ್ತು. ಇದೀಗ ಇಬ್ಬರ ಮದುವೆಗೆ ಎರಡು ಮನೆಯವರು ಒಪ್ಪಿ ಸಂತೋಷದಿಂದ ಮದುವೆ ಮಾಡಿದ್ದಾರೆ. ಚೀನಾದಿಂದ ಮಗಳನ್ನ ಕರೆತಂದ ಜಡೆ ಪೋಷಕರು ಹಾಗೂ 10ಕ್ಕೂ ಹೆಚ್ಚು ಸಂಬಂಧಿಕರು ಮಗಳನ್ನ ಕಾಫಿನಾಡ ಯುವಕನಿಗೆ ಖುಷಿಯಾಗಿ ಧಾರೆ ಎರೆದುಕೊಟ್ಟಿದ್ದಾರೆ. karnataka ದ ಹುಡುಗನನ್ನ ಮದುವೆಯಾಗೋದ್ರಿಂದ ಆಕೆ ಕೂಡ ತಕ್ಕ ಮಟ್ಟಿಗೆ ಕನ್ನಡ ಕಲಿಯಲು ಆರಂಭಿಸಿದ್ದಾಳೆ. ರೂಪಕ್ ಸಂಬಂಧಿಕರು ಯಾರೇ ಬಂದ್ರೂ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ ಕೇಳ್ತಿದ್ದಾಳೆ. ಮುಹೂರ್ತದ ವೇಳೆ karnataka ದ ಸಂಪ್ರದಾಯವನ್ನ ಕಂಡು ಯುವತಿ ಹಾಗೂ ಆಕೆಯ ಪೋಷಕರು ಖುಷಿಪಟ್ಟಿದ್ದಾರೆ. ಚೀನಾ ಹಾಗೂ ಭಾರತದ ಸಂಪ್ರದಾಯಗಳಲ್ಲಿ ಯಾವುದೇ ದೊಡ್ಡ ಬದಲಾವಣೆ ಇಲ್ಲ. ಬುದ್ಧಿಸಂ ಸಂಪ್ರದಾಯ ಪದ್ಧತಿಗಳು ಬಹುತೇಕ ಹೀಗೆ ಇವೆ ಎಂದು ಹುಡುಗಿ ಕಡೆಯವರು ಸಂತಸ ವ್ಯಕ್ತಪಡಿಸಿದ್ದಾರೆ. ಮೊದಲ ಬಾರಿಗೆ ಸೀರೆಯುಟ್ಟು ಮುಹೂರ್ತಕ್ಕೆ ಬಂದ ವಧು ಈ ಡ್ರೆಸ್ ತುಂಬಾ ಚೆನ್ನಾಗಿದೆ, ಕಂಫರ್ಟೇಬಲ್ ಆಗಿದೆ ಎಂದು ಸೀರೆ ಉಟ್ಟಿರೋದನ್ನ ಎಂಜಾಯ್ ಮಾಡಿದ್ದಾಳೆ. ಯುವಕ ರೂಪಕ್ ಸಂಬಂಧಿಕರು ಹಾಗೂ ಸ್ನೇಹಿತರನ್ನ ಕರೆದು Chikkamagaluru ಇನ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಅದ್ಧೂರಿಯಾಗಿ ಮದುವೆಯಾಗಿದ್ದಾನೆ. ಯುವತಿ ಜಡೆ ಕೂಡ ಕೆಲಸದ ನಿಮಿತ್ತ ಆಸ್ಟ್ರೇಲಿಯಾದಲ್ಲೇ ಇರ್ತೀವಿ, ಆಗಾಗ Chikkamagaluru ಇಗೆ ಬರ್ತೀವಿ ಅಂತ ಸಂತಸದಿಂದಿದ್ದಾಳೆ.
ನಾವಿಬ್ರು ಆಸ್ಟ್ರೇಲಿಯಾದಲ್ಲಿ ಓದ್ತಾ ಇದ್ವಿ, ಮಾಸ್ಟರ್ಸ್ ಮಾಡ್ತಾ ಇದ್ವಿ. ಸೊ ಆವಾಗ ನಾನು ಜೇಡನ್ ಮೀಟ್ ಆಗಿದ್ದು. ಸೊ ನಾನು ಆಸ್ಟ್ರೇಲಿಯಾದಲ್ಲಿ ಲೈಕ್ ಆಲ್ಮೋಸ್ಟ್ 12 ಇಯರ್ಸಿಂದ ಇದ್ದೀನಿ. So I know her from long time. So ಹಾಗಾಗಿ ಆವಾಗಿಂದ ನನಗೆ ಜೇಡ್ ಪರಿಚಯ ಆಗಿದ್ದು. So we used to be a really good friends, and then after that we Even ನಾನು ಅಲ್ಲೇ ಓದಿದ್ದು.
ಒಪ್ಕೊಂಡ sir?
ಸೊ ಇಬ್ಬರು ಮಾಸ್ಟರ್ಸ್ ಡಿಗ್ರೀಸು ಮಾಡೋದಕ್ಕೆ ಹೋಗಿದ್ದು. ಹೌದು, ನಮ್ಮ ಪೇರೆಂಟ್ಸು Chikkamagaluru ಲ್ಲಿರೋದು, ಅವ್ರ ಪೇರೆಂಟ್ಸು ಚೈನಾದಲ್ಲಿರೋದು. ಸೊ ಈವನ್ ಡಿಫ್ರೆಂಟ್ ಕಂಟ್ರೀಸ್, ಅದು ನಮ್ಮದು ಕಲ್ಚರಲ್ ವ್ಯಾಲ್ಯೂಸ್ ಎಲ್ಲದು ಆಲ್ಮೋಸ್ಟ್ ಸೇಮೇ. So they follow Buddhism follow ಮಾಡ್ತಾರೆ. ಸೊ ಎಲ್ಲ ವ್ಯಾಲ್ಯೂಸ್ ಎಲ್ಲ ಸೇಮ್ ಇರೋದ್ರಿಂದ ನಮಗೇನು ತುಂಬ ಡಿಫ್ರೆನ್ಸ್ ಅನ್ಸೋದಿಲ್ಲ. ಏನೊಂದು ಲ್ಯಾಂಗ್ವೇಜ್ ಒಂದು ಸ್ವಲ್ಪ ಡಿಫ್ರೆಂಟ್ ಇರ್ಬೋದು, ಫುಡ್ ಸ್ವಲ್ಪ ಡಿಫ್ರೆಂಟ್ ಇರ್ಬೋದು, but they love our food, we love their food. So ಆ ಥರ ಏನೋ ತೊಂದರೆ ಏನಿಲ್ಲ. ಹಾಂ, ಒಪ್ಪಿದ್ದಾರೆ. ಸೊ ಅವರಿಗೂ, ಇವರು ಒಬ್ಬಳೇ ಮಗಳು ಅವರಿಗೂ. ಸೊ ಅವರಿಗೂ, ಯಾಕಂದರೆ ನಾವಿರೋದು ಸೆಟಲ್ ಆಗಿರೋದು ಆಸ್ಟ್ರೇಲಿಯಾದಲ್ಲೇ ಇರೋದ್ರಿಂದ, ಸೊ ಅವ್ರಿಗೇನು ತೊಂದರೆ ಇಲ್ಲ. So but they respect Indian culture. ಹೌದು, ತುಂಬ ಖುಷಿ ಪಟ್ಟರು ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರನೇ ಅವರು ಎಲ್ಲ ಬಂದು ಎಲ್ಲ ಥರ ಫುಡ್ ಎಲ್ಲ ಟ್ರೈ ಮಾಡಿ, ನಮ್ಮದು ಇಲ್ಲಿಂದ ಎಲ್ಲ ಟ್ರೆಡಿಷನ್, ಅವರು ಸ್ಯಾರಿ ಎಲ್ಲ ವೇರ್ ಮಾಡೋಕ್ಕೆ ಇಷ್ಟಪಟ್ಟು ಅವರೇ ವೇರ್ ಮಾಡಿದ್ದಾರೆ. ಈವನ್ ಜೇಡಿಗೂ ಅಷ್ಟೇ, this is the first time she is wearing saree, so she really liked it.
ಹೇಗೆ ಅನಿಸ್ತಿದೆ ಸರ್?
ಹಾಂ, ತುಂಬ ಖುಷಿ ಆಯಿತು. ಸೊ ಎಲ್ಲರೂ ಖುಷಿಯಾಗಿ ಬಂದು welcome ಮಾಡಿ ವಿಶಸ್ ಕೊಟ್ಟಿದ್ದು.
ಯಾಕೆಂದ್ರೆ ಇದು ಸಾಗರ ದಾಟಿರೋ ಸಾಗರ ದಾಟಿರೋ ಹೇಗೆ?
ಹೌದು.
ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಯಾಕಂದರೆ ಮೊದಲಿನ ಥರ ಅಲ್ಲ, ಈಗ ಎಲ್ಲರೂ ಎಲ್ಲ ಕಲ್ಚರ್ಸನ್ನು ನೋಡೋದಕ್ಕೆ ಇಷ್ಟಪಡೋಕ್ಕೆ ಪಡ್ತಾರೆ. So yeah, so this good example I would say, or maybe it's if you want to see learn more of a different culture ಅಂದರೆ ಡೆಫಿನೆಟ್ಲಿ ಹೇಳ್ತಾರೆ, ಚೆನ್ನಾಗಿದೆಯಾ ಅಂತ ಹೇಳ್ತಾರೆ, ನಮಸ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಯಾಕಂದರೆ ನಾವು ಆಸ್ಟ್ರೇಲಿಯಾದಲ್ಲಿ ಇರೋದ್ರಿಂದ ನಾವಿಬ್ಬರು ಕಮ್ಯುನಿಕೇಟ್ ಮಾಡೋದು ಜನರಲಿ ಇಂಗ್ಲೀಷಲ್ಲೇ ಮಾತಾಡ್ತೀವಿ. ಬಟ್ ನಾವು ಅಮ್ಮನ ಹತ್ರ ಮಾತಾಡ್ಬೇಕಾದ್ರೆ ಎಲ್ಲ ಅದನ್ನೆಲ್ಲ ಕೇಳಿಸ್ಕೊಂಡೆ ಅವಳು she learn few words.
This is actually my first time visiting India. I think it's a very fruitful cultural country, and there's a lot of different culture and the peoples that are really kind. They're very friendly to me. So it's definitely a really good experience for me to experience the food, cultural, and of course the sari as well. So yeah, it's a pretty good experience. I would say I actually found that the culture between China and India are very similar. I would say 90% because we share a lot of very common value together, and also because I'm a Buddhism, so I feel it's very close to the India Hinduism's cultural. So that's why I didn't find that there was too much difference, especially when we share something together. We kind of agreed on most of the things. Yeah. It's very beautiful dress, but it's very complicated to wear. That's 100% sure. But yes, it looks very pretty. The color is it's beautiful, and yeah, it just shows that the Indian culture is very beautiful through the dressing as well. Yeah. Well, actually, my family kind of get used to it, like they really be part of it, and I'm kind of bit like is not really getting used to it because it's a very high altitude in this area than what I thought. But my families, they are like, they love the food, they love the culture, everything. They just like they already be part of it. So <laughs> yes.
Jeeni slim ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.